ಗೋಬಿ ಮಂಚೂರಿ ರೆಡಿ ಆಯಿತು. ಸಿಂಪಲ್ ಆದ ಗೋಬಿ ಮಂಚೂರಿ ನೋಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀರ ಅಂತೇಳಿ ಭಾವಿಸ್ತೇನೆ. ಇವತ್ತು ಸ್ಯಾಟರ್ಡೆ, ಸಾರಿ ಸಾರಿ, ಫ್ರೈಡೆ ಇವತ್ತು. ಇವತ್ತು ನಾನೊಂದು ನಮ್ಮದು ಸಂಘದ ಹಣ ಎಲ್ಲ ಇತ್ತು ಕಟ್ಟಲಿಕ್ಕೆ, ಧರ್ಮಸ್ಥಳ ಸಂಘದ್ದು. ಹೋಗಿ ಕಟ್ಟಿ ಎಲ್ಲ ಬಂದದ್ದು. ಕಟ್ಟಿ ಬಂದಾದ ನಂತರ ಈಗ ನಾನು ಇದು ಮಾಡಿ ಇದು ಸೋರೆಕಾಯಿ ಮತ್ತು ಹೆಸರು ಹೆಸರು ಹಾಕಿ ಸಾರು ಮಾಡುದಂತ ಇಟ್ಟಿದ್ದೇನೆ. ಮತ್ತು ಇವತ್ತು ಸಹ ಫ್ರೈಡೆ ಅಲ್ಲ, ಹಾಗೆ ನಾನು ಇವತ್ತು ನಾನ್ ವೆಜ್ ಎಲ್ಲ ತಿನ್ನುವುದಿಲ್ಲ ಇವತ್ತು. ನಾನು ಓನ್ಲಿ ತರಕಾರಿ ಇವತ್ತು. ಹಾಗೆ ಹಾಗೆ ನನ್ನ ಮಗ ತಿಂತಾನೆ, ಅದಕ್ಕೆ ನಾನು ಮಾಡುವುದಿಲ್ಲ. ಅವನು ಬಂದು ಮಾಡ್ತಾನೆ. ಅವನಿಗೆ ಬೇಕಾದರೆ ಆಮ್ಲೆಟ್, ಹಾಫ್ ಬಾಯ್ಲ್ ಏನಾದರೂ ಮಾಡ್ತಾನೆ. ಅದಕ್ಕೆ ನಾನೇನು ಇದು ಮಾಡುವುದಿಲ್ಲ, ಯಾಕೆಂದರೆ ಮಕ್ಕಳಲ್ಲ, ಮಕ್ಕಳಿಗೆ ಗೊತ್ತಾಗೋದಿಲ್ಲ ಅಷ್ಟು. ಅದಕ್ಕೋಸ್ಕರ ತಿನ್ನಲಿ, ತೊಂದರೆ ಇಲ್ಲ. ದೊಡ್ಡದಾಗುವಾಗ ಅದ್ರ ಗೊತ್ತಾಗ್ತದಲ್ಲ, ಅದಕ್ಕೆ ನಾನು ಮಾಡಿ ಕೊಡುವುದಿಲ್ಲ ಏನು. ಮತ್ತು ಇದು ಅಲ್ಲಿ ಹಾರ್ನ್ ಹಾಕಿದ್ರು ಹೊರಗಡೆ. ಹಾಗೆ ನಾನು ಓಡಿದೆ, ನೋಡಿದೆ. ನೋಡುವಾಗ ಎಂತ ಅಂತ ಎನಿಸಿದೆ. ಅಲ್ಲಿ ಕೋಳಿ ಮರಿ ತಂದದ್ದು ನಮಗೆ ಅದು ಸಾಕಲಿಕ್ಕೆ. ಅಂದರೆ ನಮಗೆ ಇಲ್ಲಿ ಭೈರವಗೆ ಮತ್ತು ಗುಳಿಗ ದೈವದ್ದು ಕೋಳಿ ಇದು ಮಾಡಲಿಕ್ಕೆ ಉಂಟು. ಅದಕ್ಕೆ ಕೋಳಿ ಕಟ್ ಮಾಡಲಿಕ್ಕೆ ಇತ್ತು ನಾಡ್ದು ಏಪ್ರಿಲಲ್ಲಿ. ಅದಕ್ಕೆ ನಾವು ವರ್ಷ ಎಲ್ಲ ಒಂದು 4 ದಿವಸಕ್ಕೆ ಒಂದು ಒಂದು ನಾವು 2-3 ತಿಂಗಳಿಗೆ ಮೊದಲೇ ನಾವಿಲ್ಲಿ ತಂದು ಅದನ್ನು ಸಾಕುದು, ದೊಡ್ಡದು ಮಾಡೋದು. ಅದು ತುಂಬ ಟೇಸ್ಟಿ ಆಗ್ತದಲ್ಲ. ಟೇಸ್ಟಿ ಅಂತಲ್ಲ, ಮತ್ತು ನಮಗೆ ಬೇಕಾದಾಗೆ ಸಿಗುವುದಿಲ್ಲಲ್ಲ ಕೋಳಿ, ಅದಕ್ಕೋಸ್ಕರ. ಹಾಗೆ ಅದನ್ನು ಅವರು ಅಲ್ಲಿ panolibail ದೇವಸ್ಥಾನದ ಅಂಗಡಿಯಲ್ಲಿ ಹೇಳಿದ್ದೆ ನಾನು, ಅವರಿಗೆ ತಂದು ಕೊಟ್ಟು ಹೋದದ್ದು. ನಾನು ನಿಮಗೆ ಮತ್ತೆ ತೋರಿಸ್ತೇನೆ ಅದನ್ನು, ಕೋಳಿಯನ್ನು ಹೇಗುಂಟು. ತುಂಬ ತುಂಬ ಶಾರ್ಪ್ ಆಗಿ ಉಂಟು, ಕೈಗೆ ಕಟ ಕಟ ಕೊಡೋದು ಇದು ಮಾಡ್ತದೆ, ಹಾಗೆ ಹಾಗೆ ಉಂಟದು. ತುಂಬ ಜೋರುಂಟು. ಅದ್ರ ಮೇಲೆ ಬಿಡಲಿಕ್ಕೆ ಗೊತ್ತಿಲ್ಲ ನಮಗೆ. ಇಲ್ಲಿ ಆಚೆದ್ದೆಲ್ಲ ಕೋಳಿ ಎಲ್ಲ ಬಂದು ಅದಕ್ಕೆ ಇದು ಮಾಡ್ತದೆ, ಅದಕ್ಕೋಸ್ಕರ. ಹಾಗೆ ಅಲ್ಲಿ ಮತ್ತೆ ನಿಮಗೆ ನಾನು ತೋರಿಸ್ತೇನೆ. ನಮ್ಮ ಮನೆಗೆ ತಂದ ಕೋಳಿಗಳು ಈಗ ಹಾರ್ನ್ ಹಾಕಿದ್ರು ಅಂತ ಹೇಳಿದೆಲ್ಲ, ಅವರು ತಂದು ಕೊಟ್ಟು ಹೋದದ್ದು. ನೋಡಿ ಹೇಗುಂಟು ನೋಡಿ. ಅದು ಫುಲ್ ಫುಡ್ ಬೇಕು, ಎಂತ ತಿನ್ನುವುದದು. ನಿಮಗೆ ತೋರಿಸ್ತೇನೆ. ಇದು ಇದು ದೊಡ್ಡದಾಗುವ ತನಕ ಉಂಟು. ಮತ್ತು ಅದು ನಮಗೆ ಇದಕ್ಕೆ ಕಡಿಸಲಿಕ್ಕೆ ದೈವದಕ್ಕೆ. ಎಷ್ಟು ಚೆಂದ ಉಂಟು ನೋಡಿ. ಬಾ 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 ಬಾ. ಉಂಟು. ಇದು ಚಿಕ್ಕ ಚಿಕ್ಕದು. ಇದರ ತಾಯಿಯನ್ನು ಹೊರಗೆ ಬಿಟ್ಟಿದ್ದೇವೆ. ಇದನ್ನು ಒಳಗೆ ಇದೆ, ಇಲ್ಲದ್ರೆ ಇದು ಅಂದರೆ ಮುಂಗುಲಿ ಉಂಟಲ್ಲ, ಮುಂಗುಲಿ ಬಂದು ತಗೊಂಡು ಹೋಗ್ತದೆ. ಮೊನ್ನೆ ಒಂದು ಹೊರಗೆ ಬಿಟ್ಟದಷ್ಟೇ, ಆಗಲೇ ಬಂದು ದೊಡ್ಡದೊಂದು ಮುಂಗುಲಿ ಇದು ಸಾಯಿಸಿ ಹಾಕಿ ಬಿಟ್ಟು ಹೋಗಿದೆ. ಅದಕ್ಕೆ ಸಿಗಲಿಲ್ಲ. ಮತ್ತೆ ದೊಡ್ಡಗೆ ಚಿಕ್ಕ ಎಲ್ಲದಕ್ಕಿಂತ ದೊಡ್ಡಕ್ಕೆ ಇದು ಮರಿ, ಅದನ್ನು ತಗೊಂಡು ಇದು ಮಾಡಿದೆ. ಅದಕ್ಕೆ ಬಿಡುವುದಿಲ್ಲ, ನಾವು ಫುಡ್ ಹಾಕೋದು.
ನೋಡಿ, ಇದಕ್ಕೆ ಸೋರೆಕಾಯಿ ಮತ್ತು ಹೆಸರು ಬೇಳೆ ಹಾಕಿ ಸಾರು ಮಾಡುವಂತ, ಮತ್ತು ಗೋಬಿ ಉಂಟು, ಅದನ್ನು ಗೋಬಿ ಮಂಚೂರಿ ಮಾಡುವಂತ. ಇದನ್ನು ಸಾರು ಮಾಡೋದು. ಒಂದು ನೆಂಟರು ಬರ್ತಾರೆ, ಅವರು ಸ್ವಲ್ಪ ನಮ್ಮದು ಸಂಬಂಧದವರು, ಇವರು ನನ್ನ ಹಸ್ಬೆಂಡ್ನ ತಂಗಿಯ ಅತ್ತಿಗೆ. ಹಾಗೆ ಅವರು ಬರ್ತಾರೆ. ಹಾಗೆ ಅವರಿಗೆ ಬರುವಾಗ ಒಂದು ಪದಾರ್ಥ ತರಕಾರಿ ಎಲ್ಲ, ಇಲ್ಲಾಂದರೆ ನಾನ್ ವೆಜ್ ಆದರೆ ಏನಾದರೂ ಮೀನು ಏನಾದರೂ ಕೋಳಿ ಏನಾದರೂ ಮಾಡ್ಬೋದಿತ್ತು. ಇದು ತರಕಾರಿ ಎಲ್ಲ ಎಂತ ಮಾಡೋದಕ್ಕೆ ಇದನ್ನು ತಕೊಂಡು ಬಂದವರು ಈಗ ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದೇನೆ, ಇಲ್ಲಿಗೆ ಬರ್ತಾರೆ. ಮತ್ತು ನಾನು ಮತ್ತು ಅವರು panolibail ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಅವರಿಗೆ ಅಗೆಲ್ ಹೇಳಿದ್ದೀವಿ, ಅಗೆಲ್ ತಕೊಂಡು ಹೋಗ್ಲಿಕ್ಕೆ ಉಂಟು.
ಈಗ ನೋಡಿ, ಇದಕ್ಕೆ ಕಟ್ ಮಾಡಿಟ್ಟಂಥ ಫ್ಲವರಿಗೆ ಉಪ್ಪು ಮತ್ತು ಅರಸಿನ ಹಾಕ್ತೇನೆ. ಇದು ನಾನು ನೋಡಿ, ಹುಳ ಎಲ್ಲ ಇದ್ರೆ ಹೋಗ್ತದೆ ಅದಕ್ಕೆ. ನೋಡಿ, ಇದಕ್ಕೀಗ ನಾನೊಂದು 4-5 ಸ್ಪೂನ್ನಷ್ಟು ಮೈದಾ ಹಾಕ್ತೇನೆ, ಮತ್ತು ಒಂದು 3-4 ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಹಾಕ್ತೇನೆ, ಮತ್ತು 1.5, 2 ಸ್ಪೂನ್ನಷ್ಟು ಕಡಲೆ ಹುಡಿ ಹಾಕ್ತೇನೆ, ಮತ್ತು ಸ್ವಲ್ಪ ಕಲರ್ ಹುಡಿ ಮತ್ತು ಉಪ್ಪು. ಇಷ್ಟನ್ನೆಲ್ಲ ಹಾಕಿ ನಾನೀಗ ಫ್ಲವರನ್ನು ಹಾಕಿ ಅದಕ್ಕೆ ಮತ್ತು ಒಂದು 3 ಸ್ಪೂನ್ನಷ್ಟು ಅಚ್ಚ ಖಾರದ ಹುಡಿ ಈಗ ಹಾಕಿ ಫ್ಲವರನ್ನು ನಾನು ಮಿಕ್ಸ್ ಮಾಡ್ತೇನೆ. ಈಗ ಒಂದು ಕಡೆಯಲ್ಲಿ ಫ್ಲವರ್ ಕಾಯ್ತಾ ಉಂಟು. ಈಗ ಇನ್ನೊಂದು ಕಡೆಯಲ್ಲಿ ಈ ದೊಡ್ಡ ಕಟ್ ಮಾಡಿದ ಈರುಳ್ಳಿಯನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಒಂದು ಕಡೆಯಲ್ಲಿ ನೋಡಿ, ಈಗ ಫ್ಲವರು ನೋಡಿ, ಈಗ ಈರುಳ್ಳಿ ಇದು ಫ್ರೈ ಆಗ್ತಾ ಬಂತು. ಅದಕ್ಕೆ ನಾನೀಗ ಅಚ್ಚ ಖಾರದ ಪುಡಿಯನ್ನು ಮತ್ತು ರೆಡ್ ಚಿಲ್ಲಿ, ಟೊಮೆಟೊ ಚಿಲ್ಲಿಯನ್ನು ಹಾಕಿ ಎಲ್ಲ ನಾನು ಮಿಕ್ಸ್ ಮಾಡ್ತೇನೆ.
ರೆಡ್ ಚಿಲ್ಲಿ ಮತ್ತು ಟೊಮೆಟೊ ಸಾಸನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕಿಂತ ಮೊದಲು ನಾನು ಅದಕ್ಕೆ ಒಂದು ಕಾರ್ನ್ಫ್ಲವರನ್ನು ಒಂದು ಬೌಲಲ್ಲಿ ಹಾಕಿ ಕಲಸಿಟ್ಟು ಅದನ್ನು ನಾನು ಅದಕ್ಕೆ ಹಾಕಿದ್ದೇನೆ. ಈಗ ಸೊ ಈಗ ಎರಡನೇ ಟ್ರಿಪ್ಪಲ್ಲಿ ನಾನು ಫ್ಲವರನ್ನು ಕಾಯಿಸಿಟ್ಟು ಅದು
ಮಂಚೂರಿ ರೆಡಿ ಆಯಿತು.
ನೋಡಿ, ಈಗ ಚಿಕನ್ ಸಾರಿ, ಗೋಬಿ ಮಂಚೂರಿ ರೆಡಿ ಆಯಿತು.
ಸಿಂಪಲ್ ಆದ ಗೋಬಿ ಮಂಚೂರಿ.
ನಾನು ಅದು ನಿಮಗೆ ಫುಲ್ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ. ಈಗ ನಾನು ಫುಲ್ ಹಾಕಲಿಲ್ಲ.
ಗೋಬಿ ಮಂಚೂರಿ ರೆಡಿ ಆಯಿತು. ಈಗ ಅವರು ಬರಬೇಕಷ್ಟೆ, ಅವರು ಬರಲಿಲ್ಲ. 1 ಗಂಟೆ ಕಳೆಯಿತು, ಬರ್ತೇನೆ ಅಂತ ಹೇಳಿದ್ದಾರೆ. ಈಗ ಅವರಿಗೆ ಬಸ್ ಸಿಕ್ಕಲಿಲ್ಲ ಅಂತೆ. ಹಾಗೆ ಹಾಗೆ ಈಗ 1 ಗಂಟೆ ಆಯಿತು ನೋಡಿ.
ನೋಡಿ, ಈಗ ನಾವು panolibail ದೇವಸ್ಥಾನಕ್ಕೆ ಹೋಗಿದ್ದೇವೆ. ನಾನು ಅವರನ್ನು ಕರ್ಕೊಂಡು ಹೋಗಿದ್ದೆ panolibail ದೇವಸ್ಥಾನಕ್ಕೆ. ಈಗ ಹೋಗಿ ನಾವು ಬರ್ತಾ ಇದ್ದೇವೆ. ಹಾಗೆ ಸೊ ನಿಮಗೆ ಯಾರಿಗೆಲ್ಲ ಈ ಚಿಕ್ಕ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ. Okay, take care, bye.